ಹಾಯ್ ಗಾಯ್ಸ್, ಇವತ್ತು ನಾವು ಸಾರಿ ಪರ್ಚೇಸ್ ಮಾಡುವುದಕ್ಕೆ ಸಂಜೀವ್ ಶೆಟ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಏನೆಲ್ಲ ಪರ್ಚೇಸ್ ಮಾಡಿ ಮಾಡಿದ್ದೀವಿ ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡೋದನ್ನು ಮರಿಬೇಡಿ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ನಾನು ಡಿಫ್ರೆಂಟ್ ಆಗಿರೋ ವಿಡಿಯೋನ ಮಾಡ್ತಾ ಇದ್ದೇನೆ. ಡಿಫ್ರೆಂಟ್ ಆಗಿರೋ ವಿಡಿಯೋ ಅಂದ್ರೆ ನಾವು ತುಂಬಾ ಕಡೆಯಿಂದ, ಅಂದ್ರೆ ಬೇರೆ ಬೇರೆ ಶಾಪಿಂದ ತುಂಬಾ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ದೇನೆ. ನಾವು ನಮ್ಮ ಮಂಗಳೂರಿನಲ್ಲಿ ಇರುವಂತಹ ಬೇರೆ ಬೇರೆ ಸಾರಿ ಮಳಿಗೆಗಳಿಗೆಲ್ಲ ಹೋಗಿ ವಿಸಿಟ್ ಮಾಡಿ ಅಲ್ಲಿಂದ ಕೆಲವೊಂದು ಸಾರಿಗಳನ್ನ ಪರ್ಚೇಸ್ ಮಾಡಿ ಬಂದಿದ್ದೇವೆ. ಸೊ ಆ ಸಾರಿಗಳನ್ನ ನಿಮ್ಗೆಲ್ಲ ತೋರಿಸ್ಬೇಕು ಅನ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೇನೆ. ಅದು ಯಾಕೆ ಅಂದ್ರೆ ನಮ್ಗೆ ಈ ಮಂಗಳೂರಿನಲ್ಲಿ ಇರುವವರಿಗೆ ಒಂದು ಅಭ್ಯಾಸ ಇದೆ, ನಮ್ಮ ಊರಿಂದು ಬಿಟ್ಟು ನಾವು ಬೇರೆ ಕಡೆ ಹೋಗಿ ಸಾರಿ ಪರ್ಚೇಸ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಅಂದ್ರೆ ಬ್ಯಾಂಗ್ಳೂರ್ ಆಗಿರ್ಬೋದು, ಕೇರಳ ಆಗಿರ್ಬೋದು, ಈ ತರ ಬೇರೆ ಬೇರೆ ಕಡೆಗೆ ಹೋಗಿ ಅಲ್ಲಿಂದ ಸಾರಿ ತಗೊಂಡು ತಗೊಳ್ಳುವಂತ ಅಭ್ಯಾಸ ಜಾಸ್ತಿ ಇರುತ್ತೆ. ಸೊ ನಮ್ಮ ಊರಿನಲ್ಲಿ ಎಷ್ಟೊಂದು ಸಾರಿ ಮಳಿಗೆಗಳಿವೆ, ಸೊ ಅಲ್ಲಿಗೆ ವಿಸಿಟ್ ಮಾಡುವುದನ್ನ ಮಾತ್ರ ಮರಿತೀವಿ. ಹಾಗಂತ ನಾವು ಈ ಶಾಪಿಗೆ ಹೋಗಿಲ್ಲ ಅಂತ ಅಲ್ಲ, ಮುಂಚೆನೂ ಹೋಗಿದ್ದೇವೆ. ಆಗ ನಾವು ಹೋ- ಹೋದ ಟೈಮಲ್ಲಿ ಅಷ್ಟೊಂದು ಕಲೆಕ್ಷನ್ ಇದ್ದಿರ್ಲಿಲ್ಲ. ಆದ್ರೆ ಈಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತ ಕಲೆಕ್ಷನ್ಗಳು ಬಂದಿದೆ. ನಾವೊಂದು ಎರಡೆರಡು ಸಾರಿ ತಗೊಳ್ಬೇಕು ಅಂತ ಹೋಗಿದ್ದು ಮಾತ್ರ, ಆದ್ರೆ ಅಲ್ಲಿ ಹೋದ ನಂತರ ಯಾವ್ದು ತೆಗೆಯುವುದು ಯಾವ್ದು ಬಿಡೋದು ಅಂತ ಅನಿಸ್ತಿತ್ತು. ಸೊ ಹಾಗಾಗಿ ತುಂಬಾ ಸಾರಿಗಳನ್ನ ಬೈ ಮಾಡಿದೀವಿ. ನಿಮ್ಗೆ ಇದನ್ನ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಈ ವಿಡಿಯೋ. ನೋಡಿ, ಇದು ನಾವು ನಮ್ಮ ಮಂಗಳೂರಿನಲ್ಲಿರುವಂತಹ ಸಂಜೀವ ಶೆಟ್ಟಿಗೆ ಹೋಗಿ ಬೈ ಮಾಡಿರುವಂತಹ ಸೀರೆಗಳು. ಸೊ ತೋರಿಸ್ತೇವೆ. ಇದು ನಾವು ನಮ್ಮ ಮಂಗಳೂರಲ್ಲಿರುವಂತಹ ಪಿ ಎಸ್ ಆರ್ಗೆ ಹೋಗಿ ಸೆಲೆಕ್ಟ್ ಮಾಡಿರುವಂತಹ ಸೀರೆಗಳು. ಇದು ಕೂಡ ನಾವು ನಮ್ಮ ಮಂಗಳೂರಿನಲ್ಲಿರುವಂತಹ ಸಂಜೀವ್ ಶೆಟ್ಟಿಗೆ ಹೋಗಿ ಬೈ ಮಾಡಿರುವಂತಹ ಸೀರೆಗಳು. ಅಷ್ಟೇ ಅಲ್ಲದೆ ಇದರಲ್ಲಿ ಎರಡು ಸೀರೆಗಳು ಪಾವನಿಯಲ್ಲಿ ಸೆಲೆಕ್ಟ್ ಮಾಡಿರೋದು ಕೂಡ ಇದೆ. ಸೊ ಅದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ. ನೋಡಿ, ಮೊದಲನೇದು ಸೀರೆ ಈ ತರ ಇದೆ. ತುಂಬಾ ಸಾಫ್ಟ್ ಆಗಿರುವಂತ ಸೀರೆ, ಯೆಲ್ಲೋ ಕಲರ್ ಅಲ್ಲಿ. ಇದು ನಾವು ಪಾವನಿಯಲ್ಲಿ ಬೈ ಮಾಡಿರುವಂತ ಸೀರೆ.
ನೋಡಿ, ಇದು ಫಸ್ಟ್ ಸೀರೆ ಮತ್ತು ನಾವು ಈ ಸೀರೆಯನ್ನ ಪಾವನಿಯಲ್ಲಿ ಬೈ ಮಾಡಿರುವಂತದ್ದು. ನೋಡಿ, ಇದು ತುಂಬಾ ರೇರ್ ಕಲರ್, ಪರ್ಪಲ್. ಈ ಕಲರ್ ಸಿಗುದೇ ಇಲ್ಲ. ಸೊ ಹಾಗಾಗಿ ಈ ಕಲರ್ ನೋಡಿದ ಕೂಡಲೇ ಖುಷಿ ಆಯ್ತು. ಇದು ಕೂಡ ಸಾಫ್ಟ್ ಸಿಲ್ಕ್ ಸಾರಿ, ಅಂದ್ರೆ ಪ್ಯೂರ್ ಸಿಲ್ಕ್ ಅಲ್ಲ. ನೋಡಿ, ಇದು ಸಂಜೀವ್ ಶೆಟ್ಟಿಯಲ್ಲಿ ಬೈ ಮಾಡಿರುವಂತ ಸೀರೆ. ಸೊ ಇದು ಕೂಡ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿ, ಒಂಥರ ಯೆಲ್ಲೋ ಇದೆ, ಅದಕ್ಕೆ ಪಿಂಕ್ ಕಾಂಬಿನೇಷನ್. ಸೊ ಈ ಇಂಥ ಕಾಂಬಿನೇಷನ್ಗಳು ತುಂಬಾ ಕಮ್ಮಿ ಸಿಗುತ್ತೆ. ಸೊ ಹಾಗಾಗಿ ನೋಡಿದ ಕೂಡಲೇ ಇಷ್ಟ ಆಯ್ತು. ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪರ್ಪಲೇ, ಆದ್ರೆ ಸ್ವಲ್ಪ ಲೈಟ್ ಕಾಂಬಿನೇಷನ್ ಅಲ್ಲಿ ಪರ್ಪಲ್. ನೋಡಿ, ವೈನ್ ಕಲರ್ ಸಾರಿ, ವೈನಿಗೆ ಗ್ರೀನ್ ಕಾಂಬಿನೇಷನ್ ನೋಡ್ಬೋದು, ಚೆನ್ನಾಗಿರುವಂತಹ ಕಾಂಬಿನೇಷನ್ ಇದೆ. ಇದೆಲ್ಲ ನಾವು ಸಂಜೀವ್ ಶೆಟ್ಟಿಯಲ್ಲಿ ತಗೊಂಡದ್ದು. ಫಸ್ಟ್ ಎರಡು ತಗೊಂಡಂತ ಸಾರಿ ಪಾವನಿಯಲ್ಲಿ ತಗೊಂಡದ್ದು. ನೋಡಿ, ಇದು ರಾಯಲ್ ಬ್ಲೂ. ಇದು ತುಂಬಾ ಮಂದಿ ಹತ್ರ ಇದೆ ಈ ತರ ಸಾರಿ, ಅದನ್ನ ನೋಡ್ಬಿಟ್ಟು ನಾವು ತಗೊಂಡದ್ದು. ಸ್ವಲ್ಪ ಇದು ಏನ್ ಹೇಳ್ತಾರೆ, ಮೈಸೂರ್ ಸಿಲ್ಕ್ ತರನೇ ಸಾರಿ, ಆದ್ರೆ ಮೈಸೂರ್ ಸಿಲ್ಕ್ ಅಲ್ಲ, ಅದ್ರದ್ದು ಡೂಪ್ಲಿಕೇಟ್. ಡಿಸೈನ್ಸ್ ಎಲ್ಲ ಅದೇ ರೀತಿ ಬರುತ್ತೆ ಮತ್ತು ಮೆಟೀರಿಯಲ್ ಕೂಡ ಅದೇ ರೀತಿ ಬರುತ್ತೆ. ನೋಡಿ, ಸಾಫ್ಟ್ ಮೆಟೀರಿಯಲ್. ರಾಯಲ್ ಬ್ಲೂಗೆ ಸಿಲ್ವರ್ ಕಾಂಬಿನೇಷನ್ ಇದೆ ಈ ಸಾರಿ. ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ಇದು ಎರಡು ಸಾರಿ ಉಂಟಲ್ಲ, ನೋಡ್ಲಿಕ್ಕೆ ಸೇಮ್ ಇದೆ, ಮಾತ್ರ ಇದ್ರ ಪ್ರೈಸ್ ತುಂಬಾನೇ ಡಿಫ್ರೆಂಟ್ ಇದೆ. ಇದು ತೀರಾ ಕಮ್ಮಿ ಸಾರಿ, ತೀರಾ ಕಮ್ಮಿ ಅಂದ್ರೆ ತೌಸಂಡ್ ಒಳಗಡೆ ಇದಕ್ಕೆ ಸಾರಿಗೆ. ಇದು ಸಾರಿ ತೌಸಂಡ್ ಎಬವ್ ಇದೆ. ನಾನು ತೋರಿಸ್ತೇನೆ. ಮೆಟೀರಿಯಲ್ ಅಲ್ಲಿ ಡಿಫ್ರೆಂಟ್ ಇದೆ, ಕೆಲವರಿಗೆ ನೋಡಿದ ಕೂಡಲೇ ಗೊತ್ತಾಗ್ಬಹುದು. ನೋಡಿ, ಇದು ಎರಡು ಸೀರೆ ಕೂಡ ನೋಡ್ಲಿಕ್ಕೆ ಸಿಮಿಲರ್ ಇದೆ, ಮಾತ್ರ ಸಿಮಿಲರ್ ಅಲ್ಲ. ಇದು ಎರಡು ಸೀರೆ ಪ್ರೈಸ್ ಮಾತ್ರ ತುಂಬಾ ಡಿಫ್ರೆಂಟ್ ಇದೆ. ಇದಕ್ಕೆ ನಾವು ನೈನ್ ಹಂಡ್ರೆಡ್ ಏನ ಕೊಟ್ಟಿರೋದು, ಹಾಗೆ ಈ ಸೀರೆಗೆ thousand two hundred thousand three hundred ಏನ ಬೈ ಮಾಡಿರೋದು. ಸಿಂಪಲ್ ಸಾರಿ, ಅದೆಲ್ಲ ಸಿಂಪಲ್ ಅಲ್ಲ, ಇದು ಎರಡು ಸಿಂಪಲ್ ಸಾರಿ. ಈ ತರ ಏನಾದ್ರೂ ಸಣ್ಣ ಫಂಕ್ಷನ್ಗಳೇನಾದ್ರೂ ಇದ್ರೆ ಅದಕ್ಕೆ ಇದನ್ನ ಯೂಸ್ ಮಾಡ್ಕೋಬಹುದು ಇಂಥ ಸಾರಿಗಳನ್ನ. ಅಣ್ಣ ಸ್ಟಾಪ್ ಅಂತಾರ.
ಹ್ಮ್.
ಈ ಸೀರೆ ನಾನ್ ತಗೊಂಡಿರುವಂತಹ ಸೀರೆ. ಸೊ ಏನೇ ಇದು ಕೂಡ ಅದೇ ತರ ಇದೆ, ಮೈಸೂರ್ ಸಿಲ್ಕ್ ತರಾನೇ ಇದೆ, ಮಾತ್ರ ಮೈಸೂರ್ ಸಿಲ್ಕ್ ಅಲ್ಲ, ಇದು ಅದರದ್ದು ಡೂಪ್ಲಿಕೇಟ್ ವರ್ಷನ್ ಅಂತ ಹೇಳ್ತಾರಲ್ಲ, ಸೊ ಅದೇ ತರ. ಇದನ್ನ ನಾನು ಇನ್ಸ್ಟಾದಲ್ಲಿ ತುಂಬಾ ಮಂದಿ ವೇರ್ ಮಾಡಿರೋದನ್ನ ನೋಡಿದೀನಿ. ಸೊ ಹಾಗಾಗಿ ಇದನ್ನ ಬೈ ಮಾಡಿರೋದು. ಇನ್ನು ನಾಳೆ ಒಂದು ಫಂಕ್ಷನ್ ಕೂಡ ಇದೆ, ಅದಕ್ಕೆ ನಾನು ಇದನ್ನ ವೇರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಕೂಡ. ಸೊ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ಈ ಸೀರೆ ಕಲೆಕ್ಷನ್ಗಳು ಹೇಗಿದೆ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ.
ಇನ್ನೊಂದು ಸೀರೆ ಇದೆ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕೆಂದ್ರೆ ನಂಗೆ ಜಾಸ್ತಿ ಸಿಲ್ಕ್ ಸಾರಿಗಳು ಅಷ್ಟೊಂದು ಇಷ್ಟ ಆಗುದಿಲ್ಲ. ನಾನು ಸ್ವಲ್ಪ ದಪ್ಪ ಇದ್ದೇನೆ, ಆದ್ರೆ ಹಾಕೊಂಡಾಗ ತುಂಬಾ ದಪ್ಪ ಅಂತ ಅನ್ಸುತ್ತೆ. ಸೊ ಸೊ ಹಾಗಾಗಿ ನಾನೊಂದು ಸಾರಿನ ಬೈ ಮಾಡಿದ್ದೇನೆ. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದು ಸ್ವಲ್ಪ ಪ್ರಿಂಟೆಡ್ ತರ ಇದೆ, ಆದ್ರೆ ಪ್ರಿಂಟೆಡ್ ಅಲ್ಲ ನೋಡಿ. ಪಿಂಕ್ ಕಲರ್ ಅಲ್ಲಿ ಈ ತರ ಪರ್ಪಲ್ ಕಾಂಬಿನೇಷನ್. ಇದನ್ನ ನಾನು ಹಾಕೊಂಡು ಕೂಡ ನೋಡಿದ್ದೇನೆ ಹೇಗೆ ಕಾಣಿಸುತ್ತೆ ಅಂತ. ಹಾಗಾಗಿ ಇದರ ಫೋಲ್ಡಿಂಗ್ ಎಲ್ಲ ಉಲ್ಟಾ ಪಲ್ಟಾ ಇದೆ ನೋಡಿ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮ್ಗೆ ಹೇಗನ್ಸ್ತು ಅಂತ ನೀವು ಕೂಡ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಇದು ನಾನ್ ತಗೊಂಡಿರುವ ಸಾರಿ ಇದು. ಹಾಗೆ ಇದು ಇನ್ನೊಂದು ಫ್ಯಾನ್ಸಿ ಸೀರೆನ ಬೈ ಮಾಡಿದ್ದೇನೆ. ಇದು ಕೂಡ ನಾನು ಇದು ಕೂಡ ನಾನ್ ಬೈ ಮಾಡಿರುವಂತಹ ಸೀರೆ. ಇದು ಸ್ವಲ್ಪ ಗ್ರೀನ್ ಶೇಡ್ ಅಲ್ಲಿ ಇದೆ, ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಈ ತರ ಒಂದು ಫ್ಯಾನ್ಸಿ ಸಾರಿ, ಸಿಂಪಲ್ ಆಗಿದೆ. ಒಂದು ಫ್ಯಾನ್ಸಿ ಸಾರಿನ ಬೈ ಮಾಡಿದ್ದೇನೆ. ಇದು ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಇದೆ. ಸಿಲ್ವರ್ ಅಲ್ಲಿ ಈ ತರ ಎಂಬ್ರಾಯ್ಡರಿಂಗ್ ಇದೆ. ಸೊ ನಂಗೆ ತುಂಬಾ ಈ ತರ ಹೆವಿ ವರ್ಕ್ ಇರುವಂತ ಸಾರಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದನ್ನ ಬೈ ಮಾಡಿದ್ದೇನೆ. ಇನ್ನು ನೆಕ್ಸ್ಟ್ ನಾನು ಪಿ ಎಸ್ ಆರ್ ಇಂದ ತಗೊಂಡದ್ದು. ನಂಗೆ ನೋಡಿದ ಕೂಡಲೇ ಇಷ್ಟ ಆಯ್ತು. ಆದ್ರೆ ಇದು ಮೆಟೀರಿಯಲ್ ಸ್ವಲ್ಪ ಟಿಶ್ಯೂ ತರ ಇದೆ, ಹಾಕೊಂಡಾಗ ಹೇಗ್ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಆದ್ರೂ ಕೂಡ ಬೈ ಮಾಡಿದ್ದೇನೆ. ಸ್ವಲ್ಪ ಗೋಲ್ಡ್ ಶೇಡ್ ಅಲ್ಲಿ ಇದೆ, ಅದು ಸಹ ಫುಲ್ ಗೋಲ್ಡ್ ಅಲ್ಲ, ಪಿಂಕಿಶ್ ಗೋಲ್ಡ್ ಅಲ್ಲಿ. ಸೊ ಇದಕ್ಕೆ ನಾನು ಕೊಟ್ಟಿರೋದು maybe thousand two hundred thousand three hundred ಏನೋ ಅನ್ಸುತ್ತೆ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ, ಹಾಗಾಗಿ ತಗೊಂಡಂತ ಸೀರೆ ನೋಡಿ. ಹಾಗೆ ಈ ಸೀರೆ ಕೂಡ ಪಿ ಎಸ್ ಆರ್ ಇಂದಾನೆ ಬೈ ಮಾಡಿರುವಂತದ್ದು. ಇದು ನನ್ನ ತಂಗಿ ತಗೊಂಡಿರುವಂತಹ ಸೀರೆ, ಗ್ರೇಗೆ ಯೆಲ್ಲೋ ಕಾಂಬಿನೇಷನ್ ಇದೆ. ಇದು ಮತ್ತು ಇದು material same sari. P S R ಇದು ಎರಡು ಸಾರಿ ಕೂಡ ಮೆಟೀರಿಯಲ್ ಸೇಮ್, ಸ್ವಲ್ಪ ಟಿಶ್ಯೂ ತರ ಅಂತ ಅನ್ಸುತ್ತೆ ನೋಡಿ, ಆರ್ಗೆನ್ಸಾ ಅಂತ ಹೇಳ್ತಾರಲ್ಲ ಆ ತರ ಮೆಟೀರಿಯಲ್. ಇನ್ನೊಂದಿದೆ, ಇದು ಸಿಂಪಲ್ ಸಾರಿ, ಇದು ಗ್ರೀನ್ ಕಾಂಬಿನೇಷನ್. ಇದನ್ನ ನನ್ನ ತಂಗಿ ತಗೊಂಡದ್ದು. ಅವಳಿಗೆ ಗ್ರೀನ್ ಕಲರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಎಲ್ಲಿ ಹೋದ್ರು ಅಷ್ಟೇ ಈ ಗ್ರೀನ್ ಕಲರ್ ಸೀರೆ ಸಿಕ್ಕೋ ಸಿಕ್ಕರೆ ಸಾಕು, ಅದು ಡಿಸೈನ್ ಹೇಗಿದೆ ಅಂತ ನೋಡಲ್ಲ, ಗ್ರೀನ್ ಇದ್ರೆ ಸಾಕು ಸೊ ತಗೊಳ್ತಾಳೆ. ಆದ್ರೆ ಇದು ಸೀರೆ ಕೂಡ ತುಂಬಾ ಚೆನ್ನಾಗಿದೆ, ಸ್ವಲ್ಪ ಫ್ಯಾನ್ಸಿ ತರ ಇದೆ ನೋಡಿ, ಮಿರರ್ ವರ್ಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಾರಿ. ಏನಾದ್ರೂ ಸಣ್ಣ ಫಂಕ್ಷನ್ ಗಳಿಗೆ ಹಾಕೊಂಡು ಚೆನ್ನಾಗಿದೆ.
ನೋಡಿದ್ರಲ್ಲ ಗೈಡ್ಸ್, ಈ ಎಲ್ಲ ಸಾರಿ ಕಲೆಕ್ಷನ್. ಸೊ ನಿಮ್ಗೆ ಈ ಸಾರಿಯಲ್ಲಿ ಯಾವ ಸಾರಿ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಸಣ್ಣ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಎಂಡ್ ವರೆಗೂ ವಾಚ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. Thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care, love you all.